ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to new vlog. So ಇವತ್ತು ಬೇಗನೆ ಸ್ನಾನ ಎಲ್ಲ ಮುಗೀತು. ತಲೆ ಆರ್ಸೋಕ್ಕೆ ಅಂತ ಬಂದರೆ ಬಿಸಿಲೇ ಇಲ್ಲ ಇವತ್ತು. ಫುಲ್ ಮೋಡ ಮೋಡ ಬೆಳಿಗ್ಗೆಯಿಂದ ವಾತಾವರಣ ಸ್ವಲ್ಪ ಇದಾಗಿದೆ, ಡಲ್ ಆಗಿದೆ ಅಂತ ಹೇಳ್ಬೋದು. ಅಂದರೆ ಇನ್ನು ಆಗಲೇ ಟೈಮ್ ಆಯಿತು, ಏಳುವರೆ ಮೇಲಾಗಿದೆ, ಇನ್ನೂ ಸೂರ್ಯ ಬಂದೇ ಇಲ್ಲ. ಸೊ ಹಂಗೆ ತಲೆನ ಹಾರಿಸ್ತಾ ಇದ್ದೀನಿ. ಅಂದರೆ ಏನಂದರೆ ತರ್ಟಿ ಡೇಸ್ ಚಾಲೆಂಜ್ ತೊಗೊಂಡಾಗಿಂದ ನಾನು ಕೂಡ ಬೇಗ ಎದ್ದೇಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಹೊಸ ತಾಯಂದ್ರಿಗೆ ನಿದ್ದೆ ಎಷ್ಟು ಮುಖ್ಯ ಅಂತ. ನೈಟೆಲ್ಲ ನಿದ್ದೆ ಇರಲ್ಲ, ಎದ್ದೇಳ್ತಾನೆ ಇರ್ತೀವಿ. ಸೊ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಬರ್ತಾ ಇರುತ್ತೆ. ಬಟ್ ಇವಾಗ ಸ್ವಲ್ಪ ರಾತ್ರಿ ಹೊತ್ತು ಜಾಸ್ತಿ ನಿದ್ದೆ ತಗೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಬೇಗ ಎದ್ದೇಳೋಕ್ಕೆ ಸಾಧ್ಯ ಆಗ್ತಾಯಿದೆ. ಸೊ ಒಂಥರ ಯೂಸ್ ಆಗ್ತಾಯಿದೆ ತರ್ಟಿ ಡೇಸ್ ಚಾಲೆಂಜು ನನಗೂ. ಬೇರೆಯವ್ರಿಗೆ ಯೂಸ್ ಆಗ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ನನಗಂತೂ ಸ್ವಲ್ಪ ಏನು ಬೇಗ ಎದ್ದೇಳೋದು, ಕೆಲಸಗಳು ಮುಗಿಸೋದು, ಇದೆಲ್ಲ ಒಂದು ರೂಢಿ ಆಗ್ತಾಯಿದೆ. ಸೊ thanks ಹೇಳಬೇಕು. ಆ್ಯಂಡ್ ಒಂಥರ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು, ಬಟ್ ಅಷ್ಟು ಇಲ್ಲ. ಅಂದರೆ ಕೆಲವೊಬ್ರು ಹೇಳ್ತೀರಾ ತುಂಬ ಶಾರ್ಟ್ ಆಗೋಯ್ತು ವೀಡಿಯೋ, ಇನ್ನೂ ಸ್ವಲ್ಪ ಲೆಂತಿ ಇದ್ದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತೆಲ್ಲ ಹೇಳ್ತಾ ಇದ್ದೀರಾ. ಆ್ಯಂಡ್ ಕೆಲವೊಬ್ಬರು ಕಮೆಂಟ್ ಹಾಕ್ತಾ ಇದ್ದಾರೆ, ಒಬ್ಬೊಬ್ಬರು ಪರವಾಗಿಲ್ಲ ಅಂತ ಅನ್ನಿಸ್ತು, ಸ್ವಲ್ಪ ಗುರುತಿಸ್ತಾ ಇದ್ದಾರೆ ನನ್ನ ಅಂತ ಅನ್ನಿಸ್ತು. ನನ್ನ ಫ್ರೆಂಡ್ಸ್ ಎಲ್ಲ ಹಿಂಗೆ ಹೇಳ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಆ್ಯಡ್ ಮಾಡಬೇಕು, ಇನ್ನು ಸ್ವಲ್ಪ ಲೆಂತಿ ವೀಡಿಯೋ ಬೇಕು, ಈ ಥರ ಎಲ್ಲ ಸಜೆಷನ್ ಕೊಡ್ತಾಯಿದ್ದೀರಾ. ಸೊ ತುಂಬ thanks ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಇನ್ನೇ ಅಷ್ಟೇ, ಇವಾಗ ಮೂರನೇ ಇವತ್ತು ಮೂರನೇ ದಿನ ಆಗಿರೋದ್ರಿಂದ ಇನ್ನು ಟ್ವೆಂಟಿ ಸೆವೆನ್ ಡೇಸ್ ಬಾಕಿ ಇದೆ. ನಾನು ಆದಷ್ಟು ಇಂಪ್ರೂವ್ ಮಾಡಿಕೊಂಡು ನಿಮಗೆ ಒಂದೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ನನ್ನ ರುಟೀನಲ್ಲಿ ಮಾಮೂಲಿ ಬ್ರೇಕ್ಫಾಸ್ಟ್ ಇರುತ್ತೆ. ನಾನು ಮತ್ತು ಬೇಬಿ ಫುಡ್ ಏನು ಮಾಡ್ತೀನಿ ಅಂತ ನೋಡಬೇಕು, ಇನ್ನು ಗೊತ್ತಿಲ್ಲ, ಯೋಚನೆ ಮಾಡಿಲ್ಲ ಏನು ಕೊಡೋದು ಏನು ಅಂತೇಳಿ. ಸೊ ಅದಾಗಿದ್ಮೇಲೆ ಸ್ಕಿನ್ ಕೇರ್ ರುಟೀನ್ ಇರುತ್ತೆ. ಸೊ ಏನಾದರೂ ಒಂದು ಸ್ಕಿನ್ ಕೇರ್ ರುಟೀನ್ನ ಮಾಡೋಣ ಅಂತೇಳಿ. ಅದಾದಮೇಲೆ ಕೆಲವೊಂದಷ್ಟು ಮನೆ ಕೆಲಸಗಳಿದ್ದೇ ಇರುತ್ತೆ. ಸೊ ನಾನು ಹೆಚ್ಚಾಗಿ ಏನು ಮಾಡಲ್ಲ, ಅಮ್ಮನೇ ಎಲ್ಲ ಮಾಡ್ಕೊತಾರೆ. ನಾನು ಪಾಪುಗಳಿಗೆ ಏನಾದರೂ ಬೇಕಾದರೆ, ಇಲ್ಲ ನನಗೇನಾದರೂ ಬೇಕಾದರೆ ನಾನು ಎಕ್ಸ್ಟ್ರಾ ಮಾಡ್ಕೊತೀನಿ ಅಷ್ಟೇ. ಎಲ್ಲ ಕೆಲಸ ಅಮ್ಮನೇ ಮಾಡ್ಕೊತಾರೆ. ಮನೆಗೆ ಮನೆ ಕೆಲಸಗಳನ್ನೂ ಅಷ್ಟೇ ಅಮ್ಮನೇ ಮಾಡ್ಕೊತಾರೆ. ನಾನು ಏನೂ ಮಾಡ್ತಾರೆ, ನಾನು ಇನ್ನೂ ರೆಸ್ಟಲ್ಲಿ ಇದ್ದೀನಿ. ಸೊ ಈ ಕಂಟೆಂಟ್ ಮಾಡಬೇಕಲ್ಲ ಅಂತೇಳಿ ಏನಾದರೂ ಒಂದು ಸಣ್ಣ ಪುಟ್ಟದ್ದು ಮಾಡ್ತಿರ್ತೀನಿ ಅಷ್ಟೇ. ಸೊ ಹಾಗಾಗಿ ನಾನು ಏನು ಡೀಪಾಗಿ ತೋರ್ಸೋಕ್ಕೋಗಲ್ಲ. ಮೇಯ್ನಾಗಿ ಏನೇನು ಬೇಕು ಅದನ್ನೇ ಸಣ್ಣ ಪುಟ್ಟದಾಗಿ ಮಾಡಿ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಸೊ ಲೆಂತಿ ವೀಡಿಯೋಸ್ ಆದರೆ ನೋಡೋಕ್ಕೂ ಬೋರ್ ಆಗುತ್ತೇನೋ ಅಂತೇಳಿ, ಬಟ್ ಎಲ್ಲರೂ ಲೆಂತಿ ವೀಡಿಯೋನೇ ಇಷ್ಟಪಡ್ತಾ ಇದ್ದೀರ ಅಂತ ಗೊತ್ತಾಯಿತು. ಒಂದಷ್ಟು ಅಂದರೆ ಒಂದು ಟೆನ್ ಟು ತರ್ಟೀನ್ ಅಥವಾ ಫೋರ್ಟೀನ್ ಮಿನಿಟ್ಸ್ ಒಳಗಡೆ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇವಾಗ. ಅದೇ ಮಾಡ್ತೀನಿ ಅಂದರೆ ಇಪ್ಪತ್ತು ನಿಮಿಷದ ಮೇಲೆ ಆಗಿಬಿಡುತ್ತೆ. ನಾನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಮೇಯ್ನ್ ಮೇಯ್ನಾಗಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಇಷ್ಟು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಮಾತಾಡ್ತಾನೆ ಎರಡೂವರೆ ನಿಮಿಷ ಮೂರು ನಿಮಿಷ ಆಗೇ ಹೋಯಿತು. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ.
ಸೊ ನಾನು ಹೇಳಿದ್ನಲ್ಲ ಹಿಂಗೆ ಅಣ್ಣ ಹೇಳ್ಬಿಟ್ಟು ಹೋಗಿದ್ರಂತ, ಅವರು ಅಣ್ಣ ಒಬ್ಬರು ಬಂದು ಇದನ್ನೆಲ್ಲ ಮಟ್ಟ ಮಾಡಿಬಿಟ್ಟು ಹೋದರು. ಮತ್ತು ಆ ಕಡೆನೂ ಸ್ವಲ್ಪ ಪೂರ್ತಿ ಒರೆಸ್ಬಿಟ್ರೆ ಸರಿ ಅಂತೇಳಿ ಮತ್ತೊಂದು ಲೋಡ್ ತರಿಸಿದ್ದಾರೆ. ಈಗ ಮತ್ತೆ ಆ ಕಡೆ ಎಲ್ಲ ಮಟ್ಟ ಮಾಡಬೇಕು. ಆಮೇಲೆ ಏನಾದರೂ ಒಂದು ಚಿಕ್ಕದಾಗಿ ತೋಟ ಥರ ಮಾಡ್ಕೋಬೇಕು. ಆಮೇಲೆ
ಬೇಗ ಎದ್ದರೆ ಏನು ಬೆನಿಫಿಟ್ ಅಂತಂದರೆ, ಇನ್ನು ಮಕ್ಕಳು ಮಲಗಿರ್ತಾರೆ. ಸೊ ನಮ್ದು ಏನೇ ಕೆಲಸ ಇದ್ದರೂ ಮುಗಿಸ್ಕೊಬಿಡ್ಬೋದು. ಅವ್ರು ಏನಾದರೂ ಎದ್ದರು ಅಂದರೆ ಅಮ್ಮ ಅದು ಇದು ಇದು ಅದು ಅಂದ್ಕೊಂಡು ಕ್ವಾಟ್ಲೆ ಕೊಡ್ತಿರ್ತಾರೆ. ಸೊ ಬೇಗ ಎದ್ದಷ್ಟು ನಮಗೆ ಒಳ್ಳೆಯದು. ಸೊ ಇನ್ನೂ ಮಲಗಿದ್ದಾರೆ. ಇವಾಗ ಅಮ್ಮ ತಿಂಡಿ ಏನು ಮಾಡ್ತಾಯಿದ್ದಾರೆ ನೋಡಬೇಕು.
ತಿಂಡಿಗೆ ಅಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ತರಕಾರಿ ಎಲ್ಲ ರೆಡಿಯಾಗಿದೆ. ನಾನು ಆಗಲೇ ಒಂದು ಲೋಟ ಬಿಸಿನೀರನ್ನ ಕುಡ್ದಾಯ್ತು.
ಸೊ ನಾನಿವಾಗ ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ತುಳಸಿ ಮತ್ತು ಶುಂಠಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ಪೂನಷ್ಟು, ಒಂದು ಸ್ಪೂನೆಲ್ಲ ಅರ್ಧ ಸ್ಪೂನಷ್ಟು ನಾನು ಹನಿನ ಸೇರಿಸ್ಕೊತೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಈ ಥರ ಡ್ರಿಂಕ್ನ ತೊಗೊಳೋದ್ರಿಂದ, ಡ್ರಿಂಕ್ ಅಥವಾ ಟೀನ ತೊಗೊಳೋದ್ರಿಂದ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಇದರಲ್ಲಿ ನಿಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಜೊತೆಗೆ ನಿಮ್ಮಲ್ಲಿ ಏನಾದ್ರು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆ ಥರ ಏನಾದರೂ ಇದ್ದರೆ ಅದನ್ನು ಕೂಡ ಕಮ್ಮಿ ಆಗುತ್ತೆ. ಇದೇ ಥರ ನಿಮ್ಮ ರುಟೀನಲ್ಲಿ ಆ್ಯಡ್ ಮಾಡ್ಕೊತಾ ಬಂದಾಗ. ಜೊತೆಗೆ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ, ಅಂಶ ಎಲ್ಲನೂ ಕೂಡ ತೆಗೆದಾಕುತ್ತೆ ಅಂತಲೇ ಹೇಳ್ಬೋದು.
ನಮ್ಮ ಬಾಡಿಲಿರುವಂಥ ಟಾಕ್ಸಿಕ್
ಸೊ ತುಂಬಾ ಉಪಯೋಗ ಇದೆ ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ. ಸೊ ನೀವು ಕೂಡ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಮ್ಮ ಕೈಲಿ ಆಗಲ್ಲ ಅನ್ನುವಂಥ ಕೆಲಸ ಯಾವುದೂ ಇಲ್ಲ. ನಾವು ಒಂದು ಸಲ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಕೆಲವೊಬ್ಬರಿಗೆ ಬೆಳಿಗ್ಗೆ ಬೇಗ ಎದ್ದೇಳೋದೇ ಒಂದು ಸಾಧನೆ ಆಗಿಬಿಟ್ಟಿರುತ್ತೆ, ಅದೇ ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟಿರುತ್ತೆ. ಒಂದು ಸಲ ಮನಸ್ಸು ಮಾಡಿದ್ರೆ ಸೊ ಎಲ್ಲವೂ ಸಾಧ್ಯ. ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ನಾವು ಆರೋಗ್ಯವಾಗಿರೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಕಳೆದ ಸಿಕ್ಸ್ ಮಂತಿಂದ ನಾನು ಅಮ್ಮ ಏನು ಕೊಡ್ತಾರೆ ಅದನ್ನೇ ತೊಗೊಳ್ತಾ ಬಂದೆ. ಸೊ ಅವ್ರು ಯಾವ ಥರ ಫುಡ್ಡು ರುಟೀನ್ ಹೇಳ್ತಾರೆ ಹಾಗೇ ಇದ್ದೆ ನಾನು, ಬೇರೆ ಏನೂ ತಿಂತಿರಲಿಲ್ಲ. ಅಂದರೆ ಬೆಳಿಗ್ಗೆ ಟೈಮು ಕಾಫಿ ಕೊಟ್ಬಿಡೋರು ದೊಡ್ಡ ಗ್ಲಾಸಲ್ಲಿ ಬೆಳಿಗ್ಗೆ ಮತ್ತು ಸಂಜೆ. ಇವಾಗಲೂ ಒಂದೊಂದು ದಿನ ತೊಗೊತೀನಿ, ಬಟ್ ಅದು ಅಷ್ಟು ಒಳ್ಳೆಯದಲ್ಲ ಗೊತ್ತು. ಬಟ್ ಆದರೂ ಅಮ್ಮಂದಿರು ಹೇಳೋದು ಕೇಳಬೇಕಲ್ಲ ಅಂತೇಳಿ ನಾವು ಅವ್ರು ಹೇಳಿದ್ದೇ ಫಾಲೋ ಮಾಡ್ಕೊಂಡು ಬಂದೆ. ಸೊ ಇನ್ನು ಮುಂದೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದರು, ಎಲ್ರಿಗೂ ಗೊತ್ತಿರುತ್ತೆ ಉಪ್ಪಿಟ್ಟು ಹೆಂಗೆ ಅಂತ.
ಬನ್ನಿ ಬನ್ನಿ ಗುಡ್ಡು ಬನ್ನಿ, ನನ್ನ ಕೂದಲನ್ನು ಎಳೆಯೋದಕ್ಕೆ ಬರ್ತಾ ಇದ್ದಾರೆ. ಅಂಬಡೆ ಅಂಬಡೆ. ಹಾ ಹ್ಞೂ ಅಯ್ಯೋ, ಆ ಗೊಂಬೆ ಗೊಂಬೆ, ಹಾಯ್ ಗೊಂಬೆ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಗೊಂಬೆಗೆ.
ಅಮ್ಮ, ಗೊಂಬೆ.
Good good morning Guddu, good morning Guddu. ನಾನು ಕೊಡ್ಲಾ ನಿಮಗೆ ಮುತ್ತು? ನನಗೆ ಮುತ್ತು ಕೊಟ್ಬಿಡಿ. Thank you. ಮುತ್ತು ಕೊಟ್ಟು. Very good. ನೋಡಿ ಹೆಂಗೆ ನೋಡ್ತಾನೆ. ಶಿಫ್ ಶಿಫ್ ವಿಶ್. ಅಪ್ಪ, ಎಲ್ಲ ಬಂದ್ಬಿಡ್ತು. ಸ್ನಾನ ಮಾಡಿಸ್ಬೇಕು ನಿಮಗೆ, ಸ್ನಾನ. ನಡೀರಿ ಹೋಗೋಣ,
ಹೇಗಲ್ಲ.
ನಡೀರಿ ಹೋಗೋಣ.
ನಾನು ಮಾಡ್ಬಿಟ್ಟೆ.
ಅಮ್ ಅಮ್.
ನಾನಿಷ್ಟು ನೆಮ್ಮದಿಯಾಗಿ ಕೂಲಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ, ಇವು ಎಲ್ಲರೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಅಮ್ಮನೇ ಕಾರಣ. ಸೊ ಅಮ್ಮ ಅಮ್ಮನ ಸಪೋರ್ಟ್ ಇಲ್ಲ ಅಂದಿದ್ರೆ ಇದೆಲ್ಲ ಮಾಡೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಸೊ ತಿಂಡಿ ನಾನು ಇವ್ರ ಮಕ್ಕಳು ಎದ್ರು ಅಂತ, ಪಾಪು ಎದ್ದ ಅಂತ ಬಂದೆ. ಅಷ್ಟರಲ್ಲಿ ಅಮ್ಮನೇ ಅಕ್ಕಿನ ಹಾಕಿ ತಿರುಗಿದ್ರು ಉಪ್ಪಿಟ್ಟನ್ನ. ಸೊ ಅದು ಕೂಡ ರೆಡಿ ಆಯಿತು. ಇವಾಗ ಪಾ ದೊಡ್ಡವನಿಗೆ ತಿನ್ನಿಸ್ಬಿಟ್ಟು, ಇವನು ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊತಾ ಇರ್ತಾನೆ, ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಅಂಗನವಾಡಿಗೆ ಕಳಿಸ್ಬೇಕು.
Good morning. ಸರಿಯಾಗಿ ಹೇಳು, ಗುಡ್ ಮಾರ್ನಿಂಗ್ ತಮ್ಮ ಪಾಪ ಅಂತ.
ನನಗೆ ನೀವು ನಂಬ್ತಿರೋ ಬಿಡ್ತಿರೋ, ಅಕ್ಕಿ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಮೊಸರು ಇರಲೇಬೇಕು. ನಿಮ್ಗೆ ಯಾವ ತಿಂಡಿ ಇಷ್ಟ ಅಂತ ಕಮೆಂಟ್ ಮಾಡಿ. ಆಮೇಲೆ ನಾವು ನೋಡಿರ್ಬೋದು ಲಾಸ್ಟ್ ಒಂದು ರೀಸೆಂಟ್ ವ್ಲಾಗಲ್ಲಿ ಹೇಳಿದ್ದೆ ಎಷ್ಟು ಹೇರ್ ಫಾಲ್ ಆಗ್ತಾಯಿದೆ ಅಂತ. ಸೊ ಇದು ಆಲ್ಮೋಸ್ಟ್ ಕಮ್ಮಿ ಆಗಿದೆ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೀನಲ್ಲ ವ್ಲಾಗಲ್ಲಿ, ನಾನು ನನ್ನ ಒಂದು ಹೇರ್ ಕೇರ್ ರುಟೀನ ಹಾಕಿದ್ದೀನಿ. ಸೊ ಯಾವ ಥರ ಮಾಡಿಕೊಂಡೆ ಏನು ಅಂತೇಳಿ. ಸೊ ಹೇರ್ ಫಾಲ್ ತುಂಬಾ ಕಮ್ಮಿ ಆಗಿದೆ, ಮತ್ತು ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗಿದೆ. ಜೊತೆಗೆ ಏನು ಜಾಸ್ತಿ ಸಿಕ್ಕಟ್ಕೊತಿತ್ತು ನನ್ನ ಕೂದಲು, ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು ಜಾಸ್ತಿ ಸಿಕ್ಕಟ್ಕೊಳ್ಳೋದು, ಇವಾಗ ಅದು ಕೂಡ ಕಮ್ಮಿ ಆಗಿದೆ. ಸೊ ಆ ಒಂದು ವ್ಲಾಗ್ನ ಚೆಕ್ ಮಾಡಿ, ಸೊ ಕಮೆಂಟ್ ಮಾಡಿ ನಿಮಗೆ ಯಾವ ಥರ ಹೋಮ್ ರೆಮಿಡೀಸ್ ಬೇಕು ಏನು ಅಂತೇಳಿ, ಅಥವಾ ನೀವು ನನ್ನ ಚಾನಲಲ್ಲಿ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ವೀಡಿಯೋಸ್ನ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೆ ಗೊತ್ತಾಗುತ್ತೆ, ಓ ಈ ಥರ ಮಾಡಿದ್ರೆ ಯೂಸ್ ಆಗುತ್ತೆ, ನೋಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಸ್ವಲ್ಪ ಇವಾಗ ನಾನು ಸ್ಕಿನ್ ಕೇರ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೋಬೇಕು. ಅಮ್ಮ ಅವಾಗಿಂದಲೂ ಬೈತಾನೆ ಇದ್ರು, ಬೆಳಿಗ್ಗೆ ಎದ್ದಾಗಿಂದ ಹಂಗೆ ಕೂತಿದ್ಯಾ, ಸ್ನಾನ ಬೇರೆ ಮಾಡಿಕೊಂಡು ಇವತ್ತು ಹೋಗಿ ಮಲ್ಕೊ ಮಲ್ಕೊ ಅಂತೇಳಿ. ಸೊ ಇವಾಗ ರೆಸ್ಟ್ ಮಾಡಬೇಕು.
ಇವಾಗ ಒಂದು ರೌಂಡ್ ನಿದ್ದೆ ಮಾಡ್ಕೊಂಡು ಎದ್ದಿದ್ದೀವಿ. ಅಂದರೆ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡಿದ್ವಲ್ಲ, ಅಮ್ಮ ಮಲ್ಕೋ ಮಲ್ಕೋ ಎಷ್ಟೊತ್ತು ಕೂತಂಗೆ ಕೂತಿದ್ದೆ ಅಂತೇಳಿ ಮಲಗಿಸಿದ್ರು. ಹಾಂ, ಕಾಫಿ ಇಲ್ಲಾಂದರೆ ಬಾದಾಮ್ ಹಾಲು ಕುಡಿತೀನಿ. ಸೊ ಮನೇಲೇ ಪ್ರಿಪೇರ್ ಮಾಡಿರೋಂಥ ಬಾದಾಮ್ ಪೌಡರು ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತೇಳಿ ಅಮ್ಮ ಕಾಯಿಸಿ ಕೊಟ್ಟರು. ಇವಾಗ ಕುಡ್ಕೊಂಡು ಪಾಪುನ ಎದ್ದಿದ್ದಾನೆ, ಅವನಿಗೂ ಈಗ ಏನಾದರೂ ಮಾಡಿ ಕೊಡಬೇಕು. ಸೊ ಇವಾಗ ಒಂದು ರೌಂಡ್ ನಿದ್ದೆ ಆಯಿತು. ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇದೆ, ವೀಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಡ್ಬೇಕು. ಅಂದರೆ ಇವಾಗ ತುಂಬ ಟೈಮ್ ಸೇವ್ ಆಗ್ತಿದೆ ಅಂತ ಅನಿಸುತ್ತೆ. ಬಟ್ ಈ ಥರ ಬೇಗ ಎದ್ದಾಗ ನಾರ್ಮಲಾಗಿ ನಿದ್ದೆನೂ ಕೂಡ ಬಂದ್ಬಿಡುತ್ತೆ. ಸ್ವಲ್ಪ ತಿಂಡಿ ಎಲ್ಲ ಮಾಡಿರ್ತೀವಿ, ಚೆನ್ನಾಗಿ ಬಿಸಿ ಬಿಸಿ ತಿಂಡಿ ಎಲ್ಲ ತಿಂದ್ಬಿಟ್ಟಿರ್ತೀವಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಆವಾಗ ಏನು ನಮಗೆ ವ್ಯತ್ಯಾಸ ಅನಿಸಲ್ಲ. ಸೊ ಬೇಗ ಎದ್ದೇಳೋದ್ರಿಂದನೂ ಯೂಸ್ ಆಗುತ್ತೆ, ಏನಾಗಲ್ಲ ಅಂದ್ಕೊಂಡು ಪರವಾಗಿಲ್ಲ, ಹೆಲ್ಪ್ ಆಗ್ತಾಯಿದೆ. ಅದಕ್ಕೆ ಮೊದಲೆಲ್ಲ ಏನಾಗ್ತಿತ್ತು, ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮೇ ಸಿಗ್ತಿರ್ಲಿಲ್ಲ. ಅಯ್ಯೋ ಹೋಗು ಅಯ್ಯೋ ಹೋಗು ಅಂದ್ಕೊಂಡು ಒಂದು ವಾರಕ್ಕೆ ಎರಡು ವಾರ, ಒಂದೊಂದು ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನಕ್ಕೆ ಎಡಿಟ್ ಮಾಡಿ ಮಾಡಿ ಹಾಕ್ತಿದ್ದೆ. ಬಟ್ ಇವಾಗ ತುಂಬ ಟೈಮ್ ಸೇವ್ ಆಗ್ತಿದೆ ಅಂತಲೇ ಹೇಳ್ಬೋದು ಈ ಒಂದು ಚಾಲೆಂಜನ್ನ ತಗೊಂಡಾಗಿಂದ. ಈ ಒಂದು ಚಾಲೆಂಜ್ ಮೇಯ್ನ್ ಇಂಟೆನ್ಷನ್ ಇರೋದೇನೆ ನಾನು ಪ್ರಾಪರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ. ಸೊ ಅದು ಆಗ್ತಾಯಿದೆ. ಅದೇ ಥರ ರೀಚ್ ಆಗಿಬಿಟ್ರೆ ಇನ್ನೂ ಖುಷಿಯಾಗುತ್ತೆ. ಸೊ ಅದೆಲ್ಲ ನಿಮ್ಮ ಕೈಲಿದೆ <laughs> ರೀಚ್ ಮಾಡುವಂಥದ್ದು. ಸೊ ಸೊ ಬನ್ನಿ, ನೆಕ್ಸ್ಟು ಪಾಪುಗೆ ಏನು ಮಾಡಬೇಕು ಅಂತ ನಾನು ನೋಡಬೇಕು, ಇನ್ನೂ ಯೋಚನೆ ಮಾಡಿಲ್ಲ. ಅವನು ಎದ್ದು ನೋಡ್ತಾ ಇದ್ದಾನೆ. Good morning, good morning good, <laughs> I love you, I love you. ಹಾಂ, ಯಾಕೆ ನಿದ್ದೆ ಕಳೆದಿಲ್ವ ನಿಮಗೆ? ಹ್ಞೂ ನಮ್ಮಮ್ಮ ಕಾಯಿಸಿಟ್ಟಿದ್ದಾರೆ, ನಾನು ಅದನ್ನು ಕುಡಿಯೋಕ್ಕೆ ಫುಲ್ ಆರೇ ಹೋಗಿರುತ್ತೆ ಅಲ್ವಾ? ಬಿಟ್ಬಿಟ್ಟು ಬಿಟ್ಬಿಟ್ಟು ಇವಾಗ ಹಾಕತ್ತವ್ರೆ ಶುಂಠಿ, ಕೊತ್ತಂಬರಿ ಸೊಪ್ಪು ಅನ್ನಕ್ಕಿಟ್ಟಿದ್ದಾರೆ. ಇವನಿಗೆ ಅಕ್ಕಿ ಸರಿ ಮಾಡಿದ್ದೆ, ಬರೀ ಅಕ್ಕಿ ಇನ್ನೇನಿಲ್ಲ ಇದರಲ್ಲಿ. ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನು ನೋಡೋಣ ಹೆಂಗಿರುತ್ತೆ ಅಂತ. ಬೇಬ್ಸ್ ಬೇಕಾ? ಅವನಿಗೆ ಅದೇ ಬಾಕ್ಸ್ ಬೇಕಂತೆ. ಹ್ಞೂ ಹ್ಞೂ ಇವಾಗ ಅಡುಗೆಗೆ ಅಂದ್ಬಿಟ್ಟು ಅಡ್ಲೆಕಾಯಿ ತೊಗೊಂಡಿದ್ರು ಅಮ್ಮ, ಅದರದ್ದೇ ಸಾಂಬಾರು ಮಾಡ್ತಾಯಿದ್ದಾರೆ. ಅಡ್ಲೆಕಾಯಿ ಮತ್ತು ಬಟಾಣಿ ಹಾಕಿದ್ದಾರೆ ಇವತ್ತು ಸ್ಪೆಷಲಾಗಿ. ನನಗೆ ಬಟಾಣಿ ತುಂಬ ಫೇವ್ರೇಟು, ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ <laughs> ಬಟಾಣಿನ. ಆಮೇಲೆ ನಾನು ವೀಡಿಯೋ ಏನು ಮಾಡಿದ್ದೀನಿ, ಮಾಡ್ಕೊಂಡಿದ್ದೀನಲ್ಲ ಮಸಾಲೆ ಎಲ್ಲ ಆರಿಸ್ಕೊಂಡಿರೋದು, ಅದನ್ನು ವೀಡಿಯೋ ಅಂದರೆ ಸೇವ್ ಮಾಡಬೇಕಿದ್ರೆ ಸ್ಟೋರೇಜ್ ಕಮ್ಮಿ ಆಯಿತು ಅಂತೇಳಿ ಸಿಕ್ಕ ಸಿಕ್ಕಿದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಮಸಾಲೆ ಆರಿಸ್ಕೊಂಡಿರೋದು, ಅದಕ್ಕೇನೇನು ಯೂಸ್ ಮಾಡಿದ್ರು ಅಂತೆಲ್ಲನ ವೀಡಿಯೋ ಮಾಡ್ಕೊಂಡಿದ್ದು ಕೂಡ ಡಿಲೀಟ್ ಆಗಿದೆ. ಒಂದಷ್ಟು ವೀಡಿಯೋಸು ಡಿಲೀಟ್ ಆಗಿದೆ ಇವತ್ತು ಮಾಡಿರೋದು. ಸೊ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಬಟಾಣಿ ಮತ್ತು ಅಡ್ಲೆಕಾಯಿ ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆಮೇಲೆ ರುಬ್ಬಿರುವಂಥ ಮಸಾಲೆನ ಹಾಕೋಬೇಕು. ಇದಕ್ಕೆ ಬಂದು ಕಾಯಿ ಮತ್ತು ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಮತ್ತು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಆರಿಸ್ಕೊಂಡಿದ್ದಾರೆ. ಅಷ್ಟೇ ಇದಕ್ಕೆ ಸಿಂಪಲ್ಲು ಮಸಾಲೆ, ಇನ್ನೇನಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಏನು ಮಾಂಸ ಸಾರಿನ ಪುಡಿ ಹಾಕ್ಕೊಂಡಿದ್ದಾರೆ. ಸೊ ನಾವು ಮಾಂಸ ಸಾಂಬಾರು ತಿಂತೀವಲ್ಲ, ಟೇಸ್ಟು ಸೇಮ್ ಅದೇ ಥರ ಇರುತ್ತೆ, ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾವಿಬ್ಬರೇ ಆಗಿರೋದ್ರಿಂದ ಇಷ್ಟೇ ಕಮ್ಮಿ ಕ್ವಾಂಟಿಟೀಲಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ರಾ ಸಾಂಬಾರು ಕೂಡ ರೆಡಿ ಆಗುತ್ತೆ. ವಿಷಲ್ ಹಾಕ್ಬಿಟ್ಟು, ಅಂದರೆ ಬೆ ಅಂದರೆ ಓಪನಲ್ಲೇ ಬೇಯಿಸ್ಕೊಬೇಕು ಅಡ್ಲೆಕಾಯಿನ. ನಾವು ಬಟಾಣಿ ಹಾಕಿರೋದ್ರಿಂದ ಒಂದು ವಿಷಲ್ ಬರ್ಸ್ಕೊಳ್ಳೋಣ ಅಂತೇಳಿ ಈಗ ರೆಡಿ ಮಾಡ್ತಾಯಿದ್ವಿ. ಆಯಿತು, ಇವಾಗ ಊಟನೂ ಮಾಡಿಕೊಂಡು ನೆಕ್ಸ್ಟು ಎಡಿಟಿಂಗ್ ಮಾಡ್ಕೋಬೇಕು ವೀಡಿಯೋಸು. ನಾನು ಊಟ ಮಾಡಾದಮೇಲೆ ಇದೇ ಕೆಲಸ, ಪಾಪನೂ ಮಲ್ಕೊಬಿಡ್ತಾನೆ ತಿಂದ ತಕ್ಷಣ. ಸೊ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ನಾಲ್ಕು ಗಂಟೆ ನಾಲ್ಕೂವರೆ ಆಗೇ ಹೋಗುತ್ತೆ. ಅಷ್ಟರಲ್ಲಿ ಮಗನೂ ಬಂದಿರ್ತಾನೆ ಅಂಗನವಾಡಿಯಿಂದ. ಸೊ ಬಂದ ತಕ್ಷಣ ಇಲ್ಲಿ ಯಾರಾದರೂ ಕೂತಿದ್ರೆ ಅಂಗಡಿ ಹತ್ರ ಅವ್ರ ಜೊತೆ ಹೊರ್ಟೋಗ್ತಾನೆ. ಅವರು ನಮ್ಮ ಮಾವ ಅಂದರೆ ತಾತ ಆಗಬೇಕು, ಅವರು ಕರ್ಕೊಂಡು ಹೋಗ್ತಾವ್ರೆ, ಏನಾದರೂ ತಿಂಡಿ ಕೊಡಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಬರ್ತಾರೆ.
ಅಲ್ವಾ ಗುಡ್ಡು? ಗುಡ್ಡಿ ಮಾವ, ಗುಡಿಯಪ್ಪ, ಗುಡಿಯಪ್ಪ, ನಾನು ಹಿಂಗೆಲ್ಲ ಕರೆದ್ರೆ ಎಲ್ಲಿ ನಮ್ಮಪ್ಪ ಬಂದು ಬೈದ್ಬಿಡುತ್ತೋ ಅನಿಸ್ತಾ ಇರುತ್ತೆ. ಗುಡಿಯಪ್ಪನೇ, ಗುಡಿಯಪ್ಪನೇ. ತೋರ್ಸೋದೇನು ಕೊಡಲ್ಲ. ಏ ಒಂದು ಹಾಕಪ್ಪ, ಒಂದು ಸೈಡ್ದಾ. ಹಾಂ ಹಾಕು, ಅದು ಬೇಡ, ಈ ಕಡೆದು ಹಾಕು. ಹಾಂ ಹಾಕ್ಬಿಡು. Very good.
ಅಮ್ಮ, ಇನ್ನೊಂದು ಬೇಕಾತ?
ಹಾಂ ಕೊಡ್ತೀಯಾ?
ಬೇಕ.
ತಿನ್ಕೊ.
ಕೊಟ್ಟೋದಿ.
ಹ್ಞೂ ಸಾಕು, ಒಂದು ಕೊಟ್ಟಲ್ಲ ಸಾಕು ಬಿಡು.
ಸಾಕು.
ರಾಣಿ ಕುತ್ಕೋ ಸಾಕು.
ಕೊಟ್ಟಲ್ಲ.
ಇದು
ಸೊ ನೋಡೋದಲ್ಲ ಇವತ್ತಿನ ವ್ಲಾಗ್ ಹೇಗೆಲ್ಲ ಇತ್ತು ಅಂತೇಳಿ. ಸೊ ನಿಮಗೆ ನನ್ನ ಒಂದು ಚಾನಲಲ್ಲಿ ಅಥವಾ ನನ್ನ ಒಂದು ವ್ಲಾಗಲ್ಲಿ ಯಾವ ಥರ ವೀಡಿಯೋಸ್ ಬೇಕು ಅಂತೇಳಿ ಕಮೆಂಟ್ ಹಾಕಿ ತಿಳಿಸಿ. ಸೊ ನಾನು ಆ ಥರ ಮಾಡೋದಕ್ಕೆ ಮಾಡ್ತೀನಿ. ನೀವು ಯಾವ ಥರ ಬೇಕು ಕೇಳ್ತೀರ ಆ ಥರ ಮಾಡ್ತೀನಿ. ಸೊ ಯಾವುದಾದ್ರೂ ಒಂದು ರೆಮಿಡೀಸ್ ಬೇಕು ಅಂದ್ರೂ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ನಂಗೆ ಗೊತ್ತಾಗುತ್ತೆ ನೀವೆಲ್ಲ ಯಾವ ಥರ ವೀಡಿಯೋಗೋಸ್ಕರ ಇಂಟ್ರೆಸ್ಟ್ ಇದೆ, ನೀವು ಯಾವ ಥರ ವೀಡಿಯೋಗೆ ಇಂಟ್ರೆಸ್ಟ್ ಇದ್ದೀರಾ ಅಂತೇಳಿ. ಆ್ಯಂಡ್ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.